ತೊಗರಿ ಬೆಳೆಗಾರರಿಗೆ ದ್ರೋಹ ಬಗಿತಕ್ಕಂಥ ಕೇಂದ್ರ ಸರ್ಕಾರ, ತೊಗರಿ ಬೆಳೆಗಾರರ ಒಕ್ಕಲ್ತನಗಳನ್ನ ದಿವಾಳಿ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ, ಹಂದಿ ತಿಲ್ಲಾರ್ದಂಥ ಹೊರದೇಶದ ತೊಗರಿ ಎಂಟು ಲಕ್ಷ ಮೆಟ್ರಿಕ್ ಟನ್ ಇಂಪೋರ್ಟ್ ಮಾಡಿಕೊಂಡು ತೊಗರಿ ಇವತ್ತು ಇಪ್ಪತ್ತ್ ಮೂರು ಪ್ರತಿಶತ ಪ್ರೋಟೀನ್ ಅಂಶ ಹೊಂದಿರತಕ್ಕಂಥ ತೊಗರಿ ಬೆಳೆಗಾರರನ್ನ ಕೊಲ್ಯಾಪ್ಸ್ ಮಾಡಕೊಟ್ಟಿದೆ ಮೋದಿ ಸರ್ಕಾರ. ಇವತ್ತು ಪ್ರತಿ ಕ್ವಿಂಟಲ್ ಹೊರದೇಶದ ತೊಗರಿ ಮೇಲೆ ಶೇಕಡ ಐವತ್ತು ಪರ್ಸೆಂಟ್ ಇಂಪೋರ್ಟ್ ಡ್ಯೂಟಿ ಹಾಕ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಪ್ರತಿ ಕ್ವಿಂಟಲ್ ತೊಗರಿಗೆ ಹನ್ನೆರಡು ಸಾವಿರದ ಐದುನೂರ ಐವತ್ತು ರೂಪಾಯಿ ಬೆಂಬಲ ಬೆಲೆ ಎಂ ಎಸ್ ಪಿ ಕಾನೂನನ್ನ ಜಾರಿ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಒತ್ತಾಯಿಸಿ kalburgi bandh ಕರೆ ಕೊಟ್ಟಿವಿ. ಒಂದು ಕ್ವಿಂಟಲ್ ತೊಗರಿಗೆ ಇವತ್ತು ರಾಜ್ಯ ಸರ್ಕಾರ ನಾ ಐದ್ನೂರು ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು ಅಂತಕ್ಕಂಥ ಮಾತನ್ನು ಕೇಳಿದೀವಿ. ಈಗ ಆಲ್ರೆಡಿ ನಾಲ್ಕುನೂರ ಐವತ್ತು ರೂಪಾಯಿ ಪ್ರೋತ್ಸಾಹಧನ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಕೇಂದ್ರ ಸರ್ಕಾರ ಒಂದು ಸಾವಿರ ರೂಪಾಯಿ ಪ್ರಧಾನಮಂತ್ರಿಗಳ ಹಣಕಾಸಿನ ಸಲಹೆಗಾರರು ಹೇಳಿದರೆ ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಕ್ಕೆ ಮೀನಾಮೇಷ ಎಣಿಸ್ತದೆ. ಇವತ್ತು ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು. ಇವತ್ತು ಈ ತೊಗರಿಯ ನಾಡಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು. ಒಣಗೋಗಿರ್ತಕ್ಕಂಥ ತೊಗರಿ ಬೆಳೆಗಾರರಿಗೆ ಪರಿಹಾರ ಕೊಡಬೇಕು. ಒಣಗೋಗಿರ್ತ ತೊಗರಿಯ ನಾಡಿಗೆ ವಿಶ ಮೂವತ್ತೈದು ಕೋಟಿ ರೂಪಾಯಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು. ತೊಗರಿಯ ನಾಡಿನಲ್ಲಿರ್ತಕ್ಕಂಥ ತೊಗರಿ ಬೋರ್ಡ್ ರೈತರ ಪಾಲಿಗೆ ಸತ್ತೋಗಿದೆ. ಹಾಗಾಗಿರೋ ದ್ವಿದಳ ಧಾನ್ಯಗಳ ಪಲ್ಸಸ್ ಬೋರ್ಡ್ ಅಂತ ಮಾಡಿದರೆ ಆ ಪಲ್ಸಸ್ ಬೋರ್ಡ್ ಅನ್ಕರ ಇವತ್ತು ಬಲಪಡಿಸಬೇಕು. ಕೆ ಎಂ ಎಫ್ ಮಾದರಿಯಲ್ಲಿ ತೊಗರಿ ಬೆಳೆಗಾರರನ್ನ ಸಂರಕ್ಷಣೆ ಮಾಡ್ಬೇಕಂತೇಳಿ ಕಲಬುರಗಿ ಜಿಲ್ಲಾ ಬಂದ್ ಕರೆಯನ್ನ ಕೊಟ್ಟಿದೆ. ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಎಲ್ಲ ರೈತ ಸಂಘಟನೆಗಳನ್ನ ಜಂಟಿಯಾಗಿ Gulbarga bandh ಅನ್ನು ನಡೀತದೆ. ರೈತರ ನೆರವಿಗೆ, ತೊಗರಿ ಬೆಳೆಗಾರರ ನೆರವಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಧಾವಿಸ್ಬೇಕಂತೇಳಿ ಒತ್ತಾಯ ಮಾಡ್ತದೆ.
ಸರ್, ನಿಮ್ ಈಡೇರಿಕೆ ಮ- ಒಂದ್ ವೇಳೆ ಮಾಡಿಲ್ಲಪ್ಪ ಅಂದ್ರೆ ಮುಂದೆ ಏನು?
ಮಾಡ್ಲಿಲ್ಲ ಅಂದ್ರೆ ಇಡೀ ಕರ್ನಾಟಕ ರಾಜ್ಯ ಅಲ್ಲ, ದೇಶದಾದ್ಯಂತದ ಹೋರಾಟ ನಡೀತದ. ಕರ್ನಾಟಕ ರಾಜ್ಯದಲ್ಲಿ ಬಾಗಲಕೋಟ್, ಬಿಜಾಪುರ್, ಬೀದರ್, ಬಳ್ಳಾರಿ, ಕೊಪ್ಪಳ ಇವೆಲ್ಲ ಜಿಲ್ಲೆಗಳಲ್ಲೂ ಕೂಡ, ಯಾದಗಿರಿ ಜಿಲ್ಲೆಗಳಲ್ಲೂ ಕೂಡ, ರಾಯಚೂರು ಜಿಲ್ಲೆಗಳಲ್ಲೂ ಕೂಡ kalyana karnataka ಭಾಗದಾದ್ಯಂತ ಹೋರಾಟನ ಉಗ್ರ ರೂಪದಿಂದ ನಡೆಸ್ತೀವಿ. ಎಲ್ಲ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು ಅದೆಲ್ಲ ಚರ್ಚಾ ನಡೀತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೀನಿ. ಅದರ ಒಳಗಾಗಿ ತೊಗರಿ ಬೆಳೆಗಾರ ಗೋಳನ್ನು ಅರ್ಥ ಮಾಡಿಕೊಂಡು ತೊಗರಿ ಬೆಳೆಗಾರ ನೆರವಿಗೆ ಬರಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತೇನೆ.
ಸರ್, ಕರ್ನಾಟಕದಲ್ಲಿ ಇವತ್ತು ಕಲಬುರಗಿನೇ ಬ- ಬಂದಿದೆ, ಬೇರೆ ಸ್ಟೇಟ್ ಬಂದಿದೆ ಸರ್?
ಕರ್ನಾಟಕ ರಾಜ್ಯದಲ್ಲಿ ಮೊದಲನೇದಾಗಿ ತೊಗರಿಯ ನಾಡಿರೋದ್ರಿಂದ ಇಪ್ಪತ್ತ್ ಮೂರು ಪ್ರತಿಶತ ಪ್ರೋಟೀನ್ ಅಂಶ ಹೊಂದಿರತಕ್ಕಂಥ ತೊಗರಿಯ ನಾಡು, ಆ ಕಡೆ ಕಾಫಿಯ ನಾಡು, ಆ ಕಡೆ ಭತ್ತದ ನಾಡು. ಅಡಿಕೆ ಬೆಳೆಗಾರರ ಬಗ್ಗೆ, ತೆಂಗಿನ ಬೆಳೆಗಾರರ ಬಗ್ಗೆ ಲವ್ ಜಾಸ್ತಿ ಆಗಿದೆ. ತೊಗರಿ ಬೆಳೆಗಾರರನ್ನ ಕಡೆಗಣಿಸ್ತಕ್ಕಂಥ ಸರ್ಕಾರದ ನೀತಿ ಖಂಡಿಸಿ, ತೊಗರಿ ನಾಡಿರೋದ್ರಿಂದ, ತೊಗರಿ ಕಣಜ ಇರೋದ್ರಿಂದ ಏಷ್ಯಾ ಖಂಡದಲ್ಲಿ ನಮ್ಮ ತೊಗರಿ ಇವತ್ತು ಪ್ರಸಿದ್ಧವಾಗಿ, ವಿಶ್ವದಲ್ಲೇ ಪ್ರಸಿದ್ಧವಾಗಿರ್ತಕ್ಕಂಥ ತೊಗರಿ ನಾಡಿರೋದ್ರಿಂದ ಇಲ್ಲಿ ಇದನ್ನು ತೊಗರಿ ಬಂದನ್ನ ಮೊದಲನೇದ ಕರೆ ಕೊಟ್ಟಿವಿ. ಶರಣಬಸಪ್ಪ ಮಮಶೆಟ್ಟಿ, ಕರ್ನಾಟಕ ಪ್ರಾಂತ ರೈತ ಸಂಘ ಜಿಲ್ಲಾಧ್ಯಕ್ಷ.